ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಕೊನೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ಹೌದು, ಇದನ್ನು ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇಂಥ ದಿವಸದಷ್ಟೊತ್ತಿಗೆ ನಿಮಗೆ ಹಣ ಬರುತ್ತೆ ಅಂತ ಕ್ಲಿಯರಾಗಿ ಮಾಹಿತಿನ ಕೊಟ್ಟಿದ್ದಾರೆ. ಅದನ್ನ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸೊ ವಿಡಿಯೋನ ಸಂಪೂರ್ಣವಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಅವಾಗ ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಟಾರ್ಟಿಂಗಲ್ಲೇ ಸ್ವಲ್ಪ ನೋಡಿಬಿಟ್ಟು ನೀವು ಕಮೆಂಟ್ ಮಾಡಬೇಡಿ, ಸಂಪೂರ್ಣವಾಗಿ ನೋಡಿ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ಆ ನೋಟಿಫಿಕೇಷನ್ ಬಂದಿರುತ್ತೆ, ಮಿಸ್ ಮಾಡ್ದಲೇ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಅಪ್ಡೇಟ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಆಗಿರ್ಬೋದು ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಕೊನೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಜಮೆ ಮಾಡಬೇಕು ಅಂತ ಸರ್ಕಾರದವ್ರು ನಿರ್ಧಾರ ಮಾಡಿದ್ದಾರೆ. ಹೌದು, ಇದನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ನ ಕೊಟ್ಟಿದ್ದಾರೆ. ನಾನು ನಿಮಗೆ ಕಳೆದ ಗೃಹಲಕ್ಷ್ಮಿ ಯೋಜನೆ ವಿಡಿಯೋ ಮಾಡಿದಾಗಲೂ ತಿಳಿಸಿದ್ದೆ, ಅವ್ರು ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಹಣ ಜಮೆ ಮಾಡೇ ಮಾಡ್ತಾರೆ ಅಂತ. ಯಾಕಂದರೆ ಹಬ್ಬದಷ್ಟೊತ್ತಿಗೆ ಹಣ ಜಮೆ ಮಾಡಿದ್ರೆ ಮಹಿಳೆಯರಿಗೂ ಕೂಡ ಖುಷಿ ಆಗುತ್ತೆ. ಇಷ್ಟು ದಿನ ಏನೇ ಆಟಾಡ್ಸಿದ್ರು ಕೂಡ ಎಲ್ಲರೂ ಮರ್ತೋಗ್ತಾರೆ ಜನಗಳು. ಯಾಕಂದರೆ ಹಬ್ಬದ ಟೈಮಲ್ಲಿ ದುಡ್ಡಿನ ನೆಸಿಟೀಸ್ ಇರುತ್ತೆ. ಹಬ್ಬಕ್ಕೆ ಅದು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಮೋಷನ್ಸು ಹೆಣ್ಮಕ್ಳಿಗೆ. ಅಂಥ ಟೈಮಲ್ಲಿ ಹಣ ಹಾಕಿದ್ರೆ ನಿಜವಾಗ್ಲೂ ಎಲ್ಲರಿಗೂ ಖುಷಿ ಆಗುತ್ತೆ ಅಂದ್ಬಿಟ್ಟು ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೆ, ಅವಾಗ ಹಾಕೇ ಹಾಕ್ತಾರೆ ಅಂತ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಕೂಡ ಅದನ್ನೇ ಹೇಳಿರೋದು, ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಎಲ್ಲ ಮಹಿಳೆಯರ ಖಾತೆಗೂ ಕೂಡ 21ನೇ ಕಂತಿನ ಹಣ ಜಮೆ ಆಗತ್ತೆ ಅಂತ ಹೇಳಿದ್ದಾರೆ. ಖಂಡಿತ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಏನಂದರೆ ಅವ್ರು ಹೇಳಿದ ರೀತಿ ಹಬ್ಬದಷ್ಟೊತ್ತಿಗೆ ಎಲ್ಲ ಮಹಿಳೆಯರಿಗೂ ಕೂಡ ಹಣ ಜಮೆ ಆದರೆ ಎಲ್ಲರಿಗೂ ನಿಜವಾಗ್ಲೂ ಖುಷಿ ಆಗುತ್ತೆ. ಬಟ್ ಈ ಸತಿ ಕೂಡ ಅವ್ರು ಹಿಂಗೆ ಆಟ ಆಡ್ಸಿದ್ರೆ ಖಂಡಿತವಾಗ್ಲೂ ಎಲ್ಲ ಮಹಿಳೆಯರಿಗೂ ಕೂಡ ಕೋಪ ಬರೋದಂತೂ ನಿಜ. ನೋಡೋಣ ಈ ಸತಿನಾರ ಆಗ್ತಾರ ಏನು ಅಂತ. ಒಂದೇ ಸತಿ ಬರೋದಿಲ್ಲ, ಹಾಗಾಗಿ ಅವರು ಡೆಡ್ಲೈನ್ನ ಕೊಟ್ಟಿರೋದು ಹಬ್ಬದ ಅಷ್ಟೊತ್ತಿಗೆ ಹಾಕ್ತೀನಿ ಅಂತ. ಕೆಲವೊಬ್ಬರಿಗೆ ಬೇಗನೆ ಬರ್ಬೋದು, ಕೆಲವೊಬ್ಬರಿಗೆ ಹಬ್ಬದ ಹಿಂದಿನ ದಿವಸ ಬರ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ? ನಿಮಗೂ ಕೂಡ ಗೊತ್ತಿದೆ 3 ಹಂತಗಳಲ್ಲಿ ಹಣನ ಜಮೆ ಮಾಡೋದು ಅಂತ. ಸೊ ಒಂದೊಂದು ಹಂತದಲ್ಲಿ ಒಂದೊಂದು ಜಿಲ್ಲೆ, ಇಂಥ ಜಿಲ್ಲೆಗೆ ಅಂಥ ಜಿಲ್ಲೆಗೆ ಅಂತ ಏನಿಲ್ಲ, ರ್ಯಾಂಡಮ್ ಆಗಿ ಹಣ ಹಾಕೊಂತ ಹೋಗ್ತಾರೆ. ಬಟ್ 3 ಹಂತಗಳಲ್ಲಿ ಒಂದು ಸರ್ತಿ ಹಣ ರಿಲೀಸ್ ಮಾಡಿದಾಗ ಕೆಲವು ಲಕ್ಷಾಂತರ ಜನಕ್ಕೆ ಹೋಗುತ್ತೆ, ಸೆಕೆಂಡ್ ಟೈಮ್ ಸ್ವಲ್ಪ ಜನಕ್ಕೆ, ಥರ್ಡ್ ಟೈಮ್ ಮಿಕ್ಕಿದವರಿಗೆ, ಈ ಥರ ಹಂತ ಹಂತವಾಗಿ ಜಮೆ ಮಾಡ್ಕೊತ ಬರ್ತಾರೆ. ಯಾಕಂದರೆ ಈಗ ಪ್ರೊಸೀಜರು ಕೂಡ ಸ್ವಲ್ಪ ಲಾಂಗ್ ಆಗಿದೆ. ಮುಂಚೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಸೀದಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರೋದು, ಬಟ್ ಇವಾಗ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅದಕ್ಕೆಲ್ಲ ಕಡೆ ಹೋಗಿ ಆಮೇಲೆ ಬರೋದ್ರಿಂದ ಅದು ಸ್ವಲ್ಪ ಅವ್ರಿಗೂ ಕೂಡ ಪ್ರೋಸೆಸ್ ಆಗೋದು ಲೇಟ್ ಆಗುತ್ತೆ. ಹಾಗಾಗಿ ಹಬ್ಬದೊಳಗೆ ಎಲ್ಲರಿಗೂ ಕೂಡ 21ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಹೋಪ್ ಬಂದರೆ ನಿಜವಾಗ್ಲೂ ಎಲ್ಲ ಮಹಿಳೆಯರಿಗೂ ಕೂಡ ಖುಷಿ ಆಗುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನಿಜವಾಗ್ಲೂ ಅವ್ರು ಹೇಳ್ದಂಗೆ ಬರುತ್ತಾ ಅಥವಾ ಈ ಸತಿನೂ ಆಟ ಆಡಿಸ್ತಿದ್ದಾರೆ ಅಂತ ಅನಿಸುತ್ತಾ, ಅಥವಾ ಒಟ್ಟಿಗೆ ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ಕಳಿಸ್ತೀವಿ ಹಾಕ್ತೀವಿ ಅಂತ ಅಂತಾರ, ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಬಂದಿರುವಂತಹ ಡೀಟೇಲ್ಸ್.
ಹಾಗೆ ನಾನು ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ ರೇಷನ್ ಕಾರ್ಡ್ ಬಗ್ಗೆ. ಯಾರೆಲ್ಲ APL, BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡಿದ್ರು ಸರ್ಕಾರದ ಕಡೆಯಿಂದ, eKYC ಇನ್ನು ಮಾಡಿಸಿಲ್ಲ ಅಂತಾಗಿರ್ಬೋದು, ಅಥವಾ 6 ಮಂತ್ಸಿಂದ ರೇಷನ್ ತೊಗೊಂಡಿಲ್ಲ ಅನ್ನೋ ರೀಸನ್ಗಾಗಿರ್ಬೋದು, ಅಥವಾ ನಿಮ್ಮ ಹತ್ರ 3 ಎಕರೆಗಿಂತ ಜಾಸ್ತಿ ಭೂಮಿ ಇದೆ ಅಂತ ಕ್ಯಾನ್ಸಲ್ ಮಾಡಿರೋದಾಗಿರ್ಬೋದು. ಈ ಮೂರು ರೀಸನಿಂದ ಏನಾದರೂ, ಅಂದರೆ ಈ ಮೂರಲ್ಲಿ ಯಾವ್ದಾರ ಒಂದು ರೀಸನಿಂದ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿತ್ತು, ಅದು APL, BPL card ಯಾವುದೇ ಕ್ಯಾನ್ಸಲ್ ಆಗಿತ್ತು ಅಂದರೂ ನೀವು ಅದನ್ನು ಇವಾಗ ಮತ್ತೆ ರೀ ಅಪ್ಲೈ ಮಾಡಿ ನೀವು ನಿಮ್ಮ ರೇಷನ್ ಕಾರ್ಡ್ಗಳನ್ನ ಆ್ಯಕ್ಟಿವ್ ಮಾಡ್ಕೋಬೋದು. ಅದು ಹೇಗೆ, ಏನು ಪ್ರೊಸೀಜರ್ನ ನಿನ್ನೆ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರ್ದಾರ ಕ್ಯಾನ್ಸಲ್ ಆಗಿತ್ತು ಈ ರೀಸನಿಂದ, ಯಾಕಂದರೆ ಲಕ್ಷಾಂತರ ಜನದ್ದು ಕ್ಯಾನ್ಸಲ್ ಮಾಡಿದರು, eKYC ಆಗಿಲ್ಲ ಅಂತಾಗಿರ್ಬೋದು, ರೇಷನ್ ತೊಗೊತಿಲ್ಲ ಅಂತ ಆಗಿರ್ಬೋದು. ಬಟ್ ಇವಾಗ ಅದನ್ನ ರೀಆಕ್ಟಿವೇಶನ್ ಮಾಡಿಕೊಡ್ತಿದ್ದಾರೆ, ರೀ ಅಪ್ಲೈ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂಥವ್ರು. ಸೊ ಮಿಸ್ ಮಾಡ್ದಲೆ ಆ ವಿಡಿಯೋನ ನೋಡಿ. ಹಾಗೆ ಆ ವಿಡಿಯೋ ಲಿಂಕ್ನ ಕೂಡ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. I hope ನನ್ನ ವೀಡಿಯೋಸಿಂದ ನಿಮಗೆ ಮಾಹಿತಿ ಸಿಗ್ತಿದೆ, ಹೆಲ್ಪ್ಫುಲ್ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಸೊ that ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಲೈಕ್ ಮಾಡಿರಲ್ಲ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ನಮ್ಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ತೆ.